ಸೋಲಿಸಿ ಪುಟ್ಟಣ್ಣ 5ನೇ ಬಾರಿ ವಿಧಾನ ಪರಿಷತ್ತಿಗೆ ಆಯ್ಕೆಯಾಗಿದ್ದಾರೆ. ಮಿಸ್ಟರ್ ಕುಮಾರಸ್ವಾಮಿ, ಮಿಸ್ಟರ್ ಬಸವರಾಜ ಬೊಮ್ಮಾಯಿ, ಅಶೋಕ, ನೀವಿಬ್ರು ಸೇರ್ಕೊಂಡ್ರು ಕೂಡ ನಾವು ಸೋಲ್ಸಿದೀವಿ ನಿಮ್ಮನ್ನ. ಅದಕ್ಕೆ ನಾನು ಅನೇಕ ಸಾರಿ ಹೇಳಿದೆ, ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕನಿಷ್ಠ 20 ಸ್ಥಾನಗಳನ್ನ ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಮೇಲೆ ಶಕ್ತಿ ಯೋಜನೆಯಲ್ಲಿ 23 ನಿನ್ನೆಯವರೆಗೆ ಈ ಜಿಲ್ಲೆಯಲ್ಲಿ 5,09,95,042 ಮಹಿಳಾ ಪ್ರಯಾಣಿಕರು ಪ್ರಯಾಣಿಸಿದ್ದು, ಟಿಕೆಟ್ ಮಾರಾಟದಿಂದ 162 ಕೋಟಿ ರೂಪಾಯಿ ಹಣ ಆದಾಯವಾಗಿರುತ್ತದೆ. ಮಹಿಳೆಯರು ಇದ್ದಾರಲ್ಲ, ಏನಮ್ಮ ಎಲ್ಲ ಬಸ್ನಲ್ಲಿ ತಿರುಗಾಡ್ತಾ ಇದ್ದಾರ ಫ್ರೀಯಾಗಿ? ಎಲ್ಲಿ ಕೈ ಎತ್ತಿ ನೋಡೋಣ. ಏ ನೀನು ಗಂಡಸಿಲ್ಲ, ಕೂಗ ಕೈ ಗಂಡಸಿಲ್ಲ, ಹೆಂಗಸರು ಮಾತ್ರ, ಹೆಣ್ಮಕ್ಳು ಮಾತ್ರ ಕೂಗ ಕೆಳಗೆ ಕೂಗ ನಿಂದಿಲ್ಲ. ಏನ್ರಮ್ಮ ಗಂಡಸರಿಗೆ ನಮಗ್ ಕೊಟ್ಟಿಲ್ಲ ಅಂತ ಅವರು. ಹಾಸನ ಜಿಲ್ಲೆಯಲ್ಲಿ 5 ಕೋಟಿ 9 ಲಕ್ಷ ಮಹಿಳೆಯರು ಫ್ರೀಯಾಗಿ ತಾಲೂಕಿನಿಂದ ತಾಲೂಕಿಗೆ, ಜಿಲ್ಲೆಯಿಂದ ಜಿಲ್ಲೆಗೆ, ಇಡೀ ರಾಜ್ಯದಲ್ಲಿ ನೀವು ತಿರುಗಾಡಬಹುದು. ನಿಮ್ಗೆ ದುಡ್ಡು ಉಳಿತಾ ಇಲ್ಲ, ಉಳಿತಾ ಇಲ್ಲ. ಇವತ್ತು ಬರಗಾಲ ಇದೆ, ಬೆಲೆ ಏರಿಕೆ ಇದೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಗಿದೆ, ಗ್ಯಾಸ್ ಬೆಲೆ ಏರಿಕೆ ಆಗಿದೆ. ಇಂಥ ಸಂದರ್ಭದಲ್ಲಿ ನಾವು ನಿಮಗೆ ಹಣ ಕೊಟ್ರೆ ಆ ಬಿಜೆಪಿಯವರಿಗೆ ಹೊಟ್ಟೆ ಉರಿ ಬಂದಿದೆಯಲ್ಲ, ಮೈ ಪರ್ಸ್ಕೊತಾ ಇದ್ದಾರಲ್ಲ, ಇದು ಸರಿನಾ? ಆ JDS ಅವ್ರ ಜೊತೆ ಸೇರ್ಕೊಂಡಿದಾರಲ್ಲ, ಇದು ಸರಿನಾ? ಆ JDSನವರಿಗೆ ಬಿಜೆಪಿಯವರಿಗೆ ತಕ್ಕ ಪಾಠವನ್ನ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನೀವು ಪಾಠ ಕಲಿಸ್ಬೇಕು. ಮಾಡ್ತೀರಲ್ಲ? ಮಾಡ್ತೀರಲ್ಲ? ಪಾಠ ಕಲಿಸ್ಬೇಕು. ಆಮೇಲೆ ಕೊನೆಯದಾಗಿ 2 ಪಂಚಾಯತಿಗಳಿದ್ದಾವೆ ಬಾಣಾವರ ಇದರಲ್ಲಿ. ಇದನ್ನ ಪಟ್ಟಣ ಪಂಚಾಯತಿ ಮಾಡಬೇಕು ಅಂತ ಸಿಎಂ ಸಾಹೇಬರು ಈ ಪಂಚಾಯತ್ ಈ ಬಜೆಟ್ ನಲ್ಲಿ ಘೋಷಣೆ ಮಾಡಬೇಕು ಅಂತ ಹೇಳಿದ್ರು. ಆದರೆ ನಾನು ಈ ವರ್ಷ ಘೋಷಣೆ ಮಾಡೋಕ್ಕಾಗಲಿಲ್ಲ. ಮುಂದಿನ ವರ್ಷ ಈ 2 ಪಂಚಾಯತಿಗಳನ್ನು ಸೇರಿಸಿ ಪಟ್ಟಣ ಪಂಚಾಯತಿ ಮಾಡಿಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಶಿವಲಿಂಗೇಗೌಡ ಬಹಳ ಒತ್ತಾಯ ಮಾಡಿದ್ರು, ಈಗಲೇ ಮಾಡಿ ಸರ್, ಈಗಲೇ. ಈಗ ಅರಸೀಕೆರೆಗೆ ಬೇಕಾದಷ್ಟು ಮಾಡ್ಕೊಂಡಿದ್ದೀನಪ್ಪ ಶಿವಲಿಂಗೇಗೌಡ, ಈ ವರ್ಷ ಬೇಡ, ಮುಂದಿನ ವರ್ಷ ಮಾಡ್ಕೊಳ್ಳೋಣ ಅಂತಂದ್ಮೇಲೆ ಸುಮ್ಮನಾದ್ರು. ಈಗ ನಾನು ಹೇಳ್ತೀನಿ, ಇಲ್ಲಿ ಬಾಣಾವರದಲ್ಲಿ ನಾನು ಘೋಷಣೆ ಮಾಡ್ತಾ ಇದ್ದೀನಿ, ಮುಂದಿನ ವರ್ಷ 2 ಪಂಚಾಯತಿಗಳನ್ನು ಸೇರಿಸಿ ಪಟ್ಟಣ ಪಂಚಾಯತಿಯಾಗಿ ಮಾಡ್ತೇನೆ. ಆಗ್ಬೋದಾ? ಆಗ್ಬೋದಲ್ಲ? ಶಿವಲಿಂಗೇಗೌಡರು ಈ ಕ್ಷೇತ್ರದ ಶಾಸಕರಾದ ಮೇಲೆ ಎಲ್ಲ ಸರ್ವತೋಮುಖ ಅರಸೀಕೆರೆ ಸರ್ವತೋಮುಖವಾದ ಅಭಿವೃದ್ಧಿ ಮಾಡಲಿಕ್ಕೆ ಶ್ರಮಿಸ್ತಾ ಇದ್ದಾರೆ. ಬಹುಶಃ ಜನರ ಪರವಾಗಿ, ಕ್ರಿಯಾಶೀಲವಾಗಿ, ಬಡವರ ಪರವಾಗಿ, ಮಹಿಳೆಯರ ಪರವಾಗಿ, ರೈತರ ಪರವಾಗಿ, ದಲಿತರ ಪರವಾಗಿ. ಈಗ ಮೊನ್ನೆ ಅಸೆಂಬ್ಲಿನಲ್ಲಿ ಗಲಾಟೆ ಮಾಡಿದ್ರು, ಕೊಬ್ಬರಿ ಬೆಲೆ ಬಿದ್ದೋಯ್ತು, ಗಲಾಟೆ ಮಾಡಿದ್ರು. ನಾನು ಇವತ್ತು ಒಂದು ಕ್ವಿಂಟಾಲ್ಗೆ 1,500 ರೂಪಾಯಿ ರಾಜ್ಯ ಸರ್ಕಾರದಿಂದ ಕೊಡ್ಲಿಕ್ಕೆ ತೀರ್ಮಾನ ಮಾಡಿದ್ರೆ ಅದಕ್ಕೆ ಶಿವಲಿಂಗೇಗೌಡರು ಕಾರಣ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕೇಂದ್ರ ಸರ್ಕಾರದವರು ತಗೋತಾ ಇದ್ರ ಕೊಬ್ಬರಿನ ಸ್ಟಾರ್ಟ್ ಮಾಡಿದ್ದಾರೆ. ನಾವು 1,500 ರೂಪಾಯಿ ಕೊಡ್ತೀವಿ, ಅವರೆಷ್ಟು? 12,000 ಕೊಡ್ತಾ ಇದ್ದಾರೆ. ಇದು ಅವ್ರ ಕರ್ತವ್ಯ, ಕರ್ತವ್ಯ ಅದು. ಕೇಂದ್ರ ಸರ್ಕಾರ MSP ರೇಟ್ನಲ್ಲಿ ಕೊಂಡ್ಕೋಬೇಕಾಗಿರೋದು ಅವ್ರ ಕರ್ತವ್ಯ. ಆದರೂ ಕೂಡ ಅದು ಕಡಿಮೆಯಾಗಿದೆ ಅಂತೇಳಿ ರಾಜ್ಯ ಸರ್ಕಾರ ಒಂದು ಕ್ವಿಂಟಾಲ್ ಕೊಬ್ಬರಿಗೆ 1,500 ರೂಪಾಯಿ ಸಹಾಯಧನವನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೇವೆ. ಇದು ಆಗ್ಬೇಕಾದ್ರೆ ಅಸೆಂಬ್ಲಿನಲ್ಲಿ ಎರಡು ಬಾರಿ ಇದನ್ನು ರೈಸ್ ಮಾಡೋದು, ಈ ಪ್ರಶ್ನೆಯನ್ನು ರೈಸ್ ಮಾಡೋದು ಶಿವಲಿಂಗೇಗೌಡರು. ನಮ್ಮ ಮಂತ್ರಿ ಸರ್ಕಾರ ಅದಕ್ಕೆ ಸ್ಪಂದಿಸಿ ನಾವು 1,500 ರೂಪಾಯಿನ ಕೊಡಲಿಕ್ಕೆ ಒಪ್ಕೊಂಡಿದ್ದೇವೆ. ಸೊ ನಾವು ಈಗ ಬರಗಾಲದಲ್ಲಿ ಅನೇಕ ಕೆಲಸಗಳು, ಸುಮಾರು 33,09,000 ರೈತರಿಗೆ ನಾವು ತಾತ್ಕಾಲಿಕವಾಗಿ 2,000 ರೂಪಾಯಿವರೆಗೆ 628 ಕೋಟಿ ರೂಪಾಯಿಗಳು ಪರಿಹಾರವಾಗಿ ಕೊಟ್ಟಿದ್ದೇವೆ. 33,09,000 ರೈತರಿಗೆ 628 ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದೇವೆ. ಇವತ್ತಿನವರೆಗೆ ನಾವು 20 20-10-2023ರಲ್ಲಿ ಅವ್ರಿಗೆ ಕೇಳ್ಕೊಂಡು ಮೆಮೊರಾಂಡಮ್ ಕೊಟ್ಟು, ಮತ್ತೆ ಎರಡನೇ ಮೆಮೊರಾಂಡಮ್ 16-11-2023ರಲ್ಲಿ ಕೊಟ್ಟು 1791 ಕೋಟಿ ರೂಪಾಯಿ ಮೊದಲನೇ ಮೆಮೊರಾಂಡಮ್ನಲ್ಲಿ, 18,171 ರೂಪಾಯಿ, 171 ಕೋಟಿ ರೂಪಾಯಿ ಎರಡನೇ ಮೆಮೊರಾಂಡಮ್ನಲ್ಲಿ ಕೇಳಿದು. ಇವತ್ತಿನವರಿಗೆ ಬರಗಾಲಕ್ಕೆ 1 ರೂಪಾಯಿ ಕೊಟ್ಟಿಲ್ಲ. ಇದನ್ನು ಹೇಳಿದ್ರೆ ಬಿಜೆಪಿಯವರು ಮೈ ಪರಚ್ಕೊತಾ ಇದ್ದಾರೆ, ಅದಕ್ಕೆ ಬೆಂಬಲವಾಗಿ ಜೆಡಿಎಸ್ ನವರು ನಿಂತ್ಕೊಳ್ತಾ ಇದ್ದಾರೆ. ಇವರಿಬ್ಬರನ್ನು ಕೂಡ ಮುಂದೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ತಿರಸ್ಕಾರ ಮಾಡಿ ಕಾಂಗ್ರೆಸ್ನ ಅಭ್ಯರ್ಥಿ ನಾವಿನ್ನೂ ಘೋಷಣೆ ಮಾಡಿಲ್ಲ, ಯಾರ್ಯಾರು ಕೂಡ ರಾಜಣ್ಣ ಅವರ ನೇತೃತ್ವದಲ್ಲಿ, ಶಿವಲಿಂಗೇಗೌಡರ ನೇತೃತ್ವದಲ್ಲಿ ಎಲ್ಲ ಹಾಸನದ ನಮ್ಮ ಮುಖಂಡರುಗಳು ಎಲ್ಲರೂ ಕೂಡ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿದ್ರೆ ಮರೆತು ಒಳ್ಳೆಯ ವಾತಾವರಣ ಇದೆ, ಹಾಸನದಲ್ಲಿ ಒಳ್ಳೆಯ ವಾತಾವರಣ ಇದೆ. ದಯಮಾಡಿ ಇದನ್ನು ಉಪಯೋಗಿಸಿಕೊಂಡು ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಡ್ಬೇಕು, ನೀವೆಲ್ಲರೂ ಕೂಡ ಸಹಕಾರ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡಿ ಇವತ್ತು ಶಿವಲಿಂಗೇಗೌಡರಿಗೆ ಮತ್ತು ಇತರ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮದ.